ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಏಳನೇ ತರಗತಿ part two unit six the wonder ball English subject English. ಈ ಒಂದು ಪಾಠದ dictation words and question answer video ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ part two unit six the wonder ball. Ball ಪಾತ್ರೆ, ಕಪಲ್ ದಂಪತಿ, ಮೌಂಟ್ ಎತ್ತರ ಪ್ರದೇಶ, ಸ್ಟ್ರೇಂಜರ್ ಹೊಸಬರು, ಫಿನಿಶ್ ಮುಗಿಸು, ಸೂಪರ್ ರಾತ್ರಿ, ಸಫರ್, ಬ್ರೇಕಿಂಗ್ ಬೊಗಳು, ಬಾಕಿಂಗ್ ಶೂಟಿಂಗ್ ಚೀರು. ಈ ಥರ ಇಲ್ಲಿ ಡಿಕ್ಟೇಷನ್ ವರ್ಡ್ಸ್ನ ಮೊದಲನೇದಾಗಿ ಒಂದು the wonder ball ಒಳಗಿರುವಂಥ ಒಂದು ಡಿಕ್ಟೇಷನ್ ವರ್ಡ್ಸನ್ನು ನಾನು ಇಲ್ಲಿ ನೀಟಾಗಿ ಬರೆದಿದ್ದೀನಿ. ಈ ಒಂದು ವಿಡಿಯೋ ನೋಡ್ಕೋಬೋದು ನೀವು. ಫಸ್ಟು ಮೊದಲನೇದಾಗಿ ನಾನು ಡಿಕ್ಟೇಷನ್ ವರ್ಡ್ಸ್ನ ಬರೆದಿದ್ದೀನಿ. ಎಷ್ಟು ಮೂವತ್ತು ಡಿಕ್ಟೇಷನ್ ವರ್ಡ್ಸ್ನ ಆ ಪಾಠದಲ್ಲಿ ಬರುವಂಥ ಕಠಿಣ ಪದಗಳನ್ನ ತೆಗೆದು ಅದಕ್ಕೆ ಕನ್ನಡದಲ್ಲಿ ಅರ್ಥಗಳನ್ನು ಬರೆದಿದ್ದೀನಿ. ಇನ್ನು ಇನ್ನು ಕ್ವಶನ್ ಆನ್ಸರ್ಗೆ ಹೋಗ್ಬೋದು. Some questions are given below, ಅಲ್ಲಿಂದ ಶುರುವಾಗುತ್ತೆ. ನೀವು ಮಕ್ಕಳ ನೋಟ್ಸ್ನ ನೀಟಾಗಿ ಬಿಡಿಸಿ ಅಂತ ಹೇಳ್ತಾ ಕ್ಲಿಯರಾಗಿ ನಾನು ಇಲ್ಲಿ ನೋಡ್ಕೋಬೋದು. ಪ್ರತಿಯೊಂದು ಕ್ವಶನ್ ಆನ್ಸರ್ನ ನಾನು ನೀಟಾಗಿ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ಪಕ್ಕನ ನೀಟಾಗಿ ಬರೀರಿ ಮಕ್ಕಳ. ಏಳನೇ ತರಗತಿ ಮಕ್ಕಳಿಗೋಸ್ಕರ ಈ ಒಂದು ಕ್ವಶನ್ ಆನ್ಸರ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಬೇಗ ಮಕ್ಕಳು ಕೂಡ ನಿಮ್ಮ ಪಾರ್ಟ್ ಟು ಅಧ್ಯಯನ ಬೇಗ ಶುರು ಮಾಡ್ಕೊಳ್ಳಿ, ಬೇಗ ಮುಗಿಸಿ ಅಂತ ಹೇಳ್ತಾ ಪಕ್ಕನ ನೀಟಾಗಿ ಬರೀರಿ. ಮೊದಲನೇದಾಗಿ ಡಿಕ್ಟೇಷನ್ ವರ್ಡ್ಸ್ನ ಕೂಡ ನೀಟಾಗಿ ಬರೀರಿ, ಅದರಿಂದ ನಿಮಗೆ ಪಾಠ ಸುಲಭ ರೀತಿಯಲ್ಲಿ ಅರ್ಥವಾಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you.